ನಮಸ್ಕಾರ ವೀಕ್ಷಕರೇ. ಪ್ರಧಾನಿ Narendra Modi ಅವರು ಇದ್ದಕ್ಕಿದ್ದಂತೆ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಒಂದನ್ನ ಕೊಟ್ಟು ಬಂದಿದ್ದಾರೆ. ಸ್ವತಃ ತಾವೇ ವಿಮಾನದಲ್ಲಿ ಪಾಕಿಸ್ತಾನದೊಳಕ್ಕೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಬಂದಿದ್ದಾರೆ. ಇದು ಲಯನ್ ಟಿವಿಯ ಮಾಸ್ಟರ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಅದೇನು ಅಂತ ಹೇಳ್ತೀವಿ, ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಪ್ರಧಾನಿ Narendra Modi ಅವರು ಮೊನ್ನೆ ಮೊನ್ನೆಯಷ್ಟೇ ಉಕ್ರೇನ್ ದೇಶಕ್ಕೆ ಹೋಗಿದ್ರು. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಮಾತುಕತೆ ನಡೆಸಿದ್ರು. ಆದರೆ ಅಲ್ಲಿಂದ ವಾಪಸ್ ಬರುವಾಗ ಪಾಕಿಸ್ತಾನಕ್ಕೆ ಒಂದು ಶಾಕ್ ಕೊಟ್ಟು ಬಂದಿದ್ದಾರೆ. ಮೋದಿ ಮಾಡಿದ ಈ ಕೆಲಸಕ್ಕೆ ಪಾಕಿಸ್ತಾನನೇ ಶೇಕ್ ಆಗೋಗಿದೆ. ಪ್ರಧಾನಿ ಮೋದಿ ಉಕ್ರೇನ್ನಿಂದ ಭಾರತಕ್ಕೆ ವಾಪಸ್ ಬರುವಾಗ ಸೀದಾ ಪಾಕಿಸ್ತಾನದ ವಾಯು ಪ್ರದೇಶದಿಂದ ಬಂದಿದ್ದಾರೆ. ಮೋದಿ ನಮ್ಮ ದೇಶದ ಮೇಲೆ ಹಾರ್ತಿದ್ದಾರೆ ಅಂತ ಸ್ವತಃ ಪಾಕಿಸ್ತಾನ ವಿಮಾನಯಾನ ಇಲಾಖೆ ಅಥವಾ ಏರ್ಫೋರ್ಸ್ಗೂ ಗೊತ್ತಿರಲಿಲ್ಲ. ಸಾಮಾನ್ಯವಾಗಿ ಯಾವುದೇ ವಿದೇಶಿ ವಿಮಾನ ಇನ್ನೊಂದು ದೇಶದ ಮೇಲೆ ಹಾರಬೇಕಂದ್ರೆ, ಅಲ್ಲಿನ ವಾಯು ಪ್ರದೇಶದಲ್ಲಿ ಹಾರಾಟ ನಡೆಸಬೇಕಂದ್ರೆ ಆ ದೇಶದ ಪರ್ಮಿಷನ್ ಬೇಕೇ ಬೇಕು, ಹಾಗೆ ಇನ್ಫಾರ್ಮ್ ಮಾಡಲೇಬೇಕು. ಆದರೆ ಇಲ್ಲಿ ಪ್ರಧಾನಿ ಮೋದಿ ಅವರಿದ್ದ ಫ್ಲೈಟ್ ಯಾವುದೇ ಮುನ್ಸೂಚನೆ ನೀಡದೆ ಪಾಕಿಸ್ತಾನದ ಮೇಲೆ ಹಾರಾಟ ಮಾಡಿದೆ. ಅದು ಕೇವಲ ಒಂದೆರಡು ನಿಮಿಷ ಅಲ್ಲ, ಬರೋಬ್ಬರಿ ನಲವತ್ತಾರು ನಿಮಿಷದಷ್ಟು ಕಾಲ ಪಾಕಿಸ್ತಾನದ ಮೇಲೆ ಪ್ರಧಾನಿ Narendra Modi ಸವಾರಿ ಮಾಡಿದ್ದಾರೆ. ಸಾಮಾನ್ಯವಾಗಿ ವಾಣಿಜ್ಯ ವಿಮಾನಗಳ ಹಾರಾಟ ನಡೆಸೋಕ್ಕೆ ಅನುಮತಿ ನೀಡಿರೋ ಆ ದೇಶದ ಮೇಲೆ ಪ್ರಧಾನಿ ಅಥವಾ ಗಣ್ಯಾತಿ ಗಣ್ಯರ ವಿಮಾನ ಹಾರಾಟ ನಡೆಸ್ಬೋದು. ಇದಕ್ಕೆ ಯಾವುದೇ ಪರ್ಮಿಷನ್ ಬೇಕಿರಲ್ಲ. ಆದರೂ ಫಾರ್ಮಾಲಿಟೀಸ್ಗೆ ಅಂತ ಪೂರ್ವ ಮಾಹಿತಿ ಕೊಡಬೇಕಾಗುತ್ತೆ. ಆದರೆ ಉಕ್ರೇನ್ನಿಂದ ಭಾರತಕ್ಕೆ ವಾಪಸ್ ಬರ್ತಿದ್ದ ಪ್ರಧಾನಿ ಮೋದಿ ಅವರು ಪಾಕಿಸ್ತಾನಕ್ಕೆ ಯಾವುದೇ ಮಾಹಿತಿ ನೀಡಲಿಲ್ಲ. ಮೋದಿ ವಿಮಾನದ ಪೈಲಟ್ ಕೂಡ ಪಾಕಿಸ್ತಾನದ ಏರ್ ಟ್ರಾಫಿಕ್ ಕಂಟ್ರೋಲರ್ಗೆ ಮಾಹಿತಿ ಕೊಡಬೇಕಿತ್ತು. ಆದರೆ ಅವರು ಕೂಡ ಆ ಕೆಲಸ ಮಾಡಲಿಲ್ಲ. ಪಾಕಿಸ್ತಾನಕ್ಕೆ ಮಾಹಿತಿಯನ್ನೇ ಕೊಡದೆ Modi Flight ಆ ದೇಶದ ಮೇಲೆ ಸುಮಾರು ನಲವತ್ತಾರು ನಿಮಿಷದಷ್ಟು ಹಾರಾಟ ನಡೆಸಿ ಭಾರತಕ್ಕೆ ವಾಪಸ್ ಬಂದಿದೆ. ಆ ಚಿತ್ರಾಲ್ನಲ್ಲಿ ಪಾಕಿಸ್ತಾನ ಬಾರ್ಡರ್ಗೆ ಎಂಟ್ರಿ ಕೊಟ್ಟ Modi Flight ಇಸ್ಲಾಮಾಬಾದ್ ಮತ್ತು ಲಾಹೋರ್ ಮೇಲೆ ಹಾರಾಟ ನಡೆಸಿತು. ಬಳಿಕ ಅಲ್ಲಿಂದ ಪಂಜಾಬ್ನ ಅಮೃತಸರದಲ್ಲಿ ಭಾರತವನ್ನ ಪ್ರವೇಶಿಸಿದೆ. ಪ್ರಧಾನಿ ಅವರ ವಿಮಾನ ಪಾಕ್ ಆಗಸದ ಮೇಲೆ ಹಾರಾಡೋಕೆ ಯಾವುದೇ ಸ್ಪೆಷಲ್ ಪರ್ಮಿಷನ್ ಬೇಕಿಲ್ಲ. ಆದರೆ ಮೊದಲೇ ಮಾಹಿತಿ ನೀಡಿದ್ರೆ ಅವರ ವಿಮಾನಕ್ಕೆ ವಿಶೇಷ ಕೋಡ್ ನೀಡಿ ಅಡೆತಡೆ ಇಲ್ಲದೆ ವಿಮಾನ ಹಾರೋಕೆ ಅನುಕೂಲ ಮಾಡಿಕೊಡ್ತಿದ್ರು. ಯುದ್ಧದ ಸಂದರ್ಭದಲ್ಲಿ ಮಾತ್ರ ಈ ರೀತಿ ವಿಮಾನ ಹಾರಾಟಕ್ಕೆ ನಿರ್ಬಂಧ ಇರುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ಲಯನ್ ಟಿವಿ.